ಕಾಸರಗೋಡಿನಿಂದ ಉಡುಪಿಯವರೆಗೂ ಆವರಿಸಿರುವ ತಮಿಳುನಾಡು ಎಂದೇ ಕರೆಯಲಾಗುವ ಕರ್ನಾಟಕ ಕರಾವಳಿ ಅದರದ್ದೇ ಆದ ಸಂಸ್ಕೃತಿ, ಆಚಾರ ವಿಚಾರಗಳಿವೆ. ದೈವಾರಾಧನೆ, ಭೂತಾರಾಧನೆ ಹೀಗೆ ನಂಬಿ ಬಂದವರಿಗೆ ಇಂಬನ ಶೋಷಣೆಗೊಳಗಾಗಿ ದೈವದ ಸ್ಥಾನ ಪಡೆದವರು ನೀಡುತ್ತಾರೆ ಎಂಬುದು ಕರಾವಳಿ ಜನರ ನಂಬಿಕೆ. ಕೊರಗ, ತನಿಯ, ಕಲ್ಲುರ್ಟಿ, ಕಲ್ಕುಡ, ಆಲಿ ಭೂತ, ಪಂಜುರ್ಲಿ, ಗುಳಿಗ, ಮಾಪುಳ್ತಿ, ಓಬರ್ಯ, ಕೊರತಿ ಹೀಗೆ ಕಡಲ ನಗರಿಯ ದೈವಗಳ ಭೂತಗಳ ಸಂಖ್ಯೆ ಬೆರಳೆಣಿಕೆಗೆ ಸೀಮಿತವಾಗಿಲ್ಲ. ಪಾಳೆಗಾರರು ಬ್ರಾಹ್ಮಣರ ತುಳಿತಕ್ಕೆ ಒಳಗಾಗಿ ಪ್ರಾಣ ಕಳೆದುಕೊಂಡವರನ್ನ, ಮೇಲ್ಜಾತಿ ಎಂದು ಕರೆಸಿಕೊಂಡವರಿಂದ ತಮಗಾದ ಅನ್ಯಾಯವನ್ನ ಮೆಟ್ಟಿ ನಿಂತವರನ್ನ ಕರಾವಳಿಯಲ್ಲಿ ದೈವ ಭೂತ ಸ್ಥಾನಕ್ಕೆ ಏರಿಸಲಾಗಿದೆ. ಕರಾವಳಿ ಹಿನ್ನೆಲೆಯನ್ನೇ ಹೀಗಿದೆ. ಆದರೆ ಇಂದು ತಮಿಳುನಾಡಿಗೂ ವೈದಿಕೀಕರಣ ಕಾಲಿಟ್ಟಿದೆ. ಹಂತ ಹಂತವಾಗಿ ದೈವಗಳು ವೈದಿಕೀಕರಣಗೊಂಡು ದೇವರಾಗುತ್ತಿದ್ದಾರೆ. ತಮಿಳುನಾಡು ಸಂಸ್ಕೃತಿ ನಿಧಾನಕ್ಕೆ ನಾಶವಾಗಿ ಬ್ರಾಹ್ಮಣೀಕರಣಗೊಳ್ಳುತ್ತಿದೆ. ಇಂದು ಬಲಾಢ್ಯರ ಹಿಡಿತಕ್ಕೆ ಸಿಲುಕಿ ಭೀಕರವಾಗಿ ಸಾವನ್ನಪ್ಪಿದ ಸೌಜನ್ಯ ದಕ್ಷಿಣ ಕನ್ನಡದ ಸಂಸ್ಕೃತಿಯಂತೆ ದೈವವೆಂದು ಕರೆಸಿಕೊಳ್ಳಬೇಕಾಗಿತ್ತು. ಆದರೆ ಹಿಂದುತ್ವ ವೈದಿಕೀಕರಣದಿಂದಾಗಿ ಇಂದು ಸೌಜನ್ಯ ದೇವಿಯಾಗಿದ್ದಾಳೆ. ಹಿಂದುತ್ವವನ್ನು ಒಪ್ಪಿಕೊಂಡವರೇ ಈ ಹೋರಾಟದಲ್ಲಿ ಮುನ್ನೆಲೆಯಲ್ಲಿರುವ ಕಾರಣದಿಂದಾಗಿ ಸೌಜನ್ಯ ಎಂಬ ದೈವ ಇಂದು ಸೌಜನ್ಯ ದೇವಿ ಎಂದು ಬದಲಾಗಿದ್ದಾರೆ.